ಧಮ್ ಬಿರಿಯಾನಿ ಯಾವ ರೀತಿ ಮಾಡ್ತಾರೆ ಅಂತ ಬಿಟ್ಟು ತೋರಿಸ್ಕೊಡ್ತೀನಿ.
ಆ ಸ್ನೇಹಿತರೆ ನಮಸ್ಕಾರ. ವೆಜ್ ಬಿರಿಯಾನಿ ಮಾಡ್ತಾ ಇದ್ದಾರೆ. ವೆಜ್ ಬಿರಿಯಾನಿ ಮಾಡೋದಕ್ಕೆ ನೋಡಿ ಹನ್ನೆರಡು ಲೀಟ್ರ್ ಆಯಿಲ್ ಹಾಕೊಂಡಿದ್ದಾರೆ. ಎರಡು ಕೆ ಜಿ ತುಪ್ಪ. ನೋಡಿ ಎರಡು ಕೆ ಜಿ ತುಪ್ಪ ಹಾಕೊಂಡು ಈಗ ಪಲಾವ್ ಸಾಮಾನು ಹಾಕೊಂತ ಇದ್ದಾರೆ. ಇದು ಎಲ್ಲ ಮಿಕ್ಸಿ ಇರೋವಂಥದ್ದು ಪಲಾವ್ ಸಾಮಾನು. ಓಕೆ, ಆ ಮೆಂತೆ ಸೊಪ್ಪು ನೋಡಿ, ಈಗ ಮೆಂತೆ ಸೊಪ್ಪು ಹಾಕೊಂತ ಇದ್ದಾರೆ. ಒಂದು ಎರಡು ಕಟ್ಟು ಮೆಂತೆ ಸೊಪ್ಪು. ಆ ನೋಡಿ ಈಗ ಒಂದು ಬಕೆಟು ಈರುಳ್ಳಿ ಹಾಕೊಂಡಿದ್ದಾರೆ. ಒಂದು ಮೂರು ಬಕೆಟು ನೋಡಿ, ಎರಡನೇ ಬಕೆಟು ನೋಡಿ, ಫುಲ್ಲಾಗಿ ಮೂರು ಬಕೆಟ್ ಈರುಳ್ಳಿ. ಅದೇ ಕೊತ್ತಂಬರಿನಾ, ಪುದೀನ ಸೊಪ್ಪು ಒಂದು ಒಂದು ಕಟ್ಟಷ್ಟು ಪುದೀನ ಸೊಪ್ಪು ಹಾಕೊಂಡಿದ್ದಾರೆ. ಆ ನೋಡಿ ಈಗ ಈರುಳ್ಳಿ ಅನ್ನೋದು ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಫ್ರೈ ಮಾಡ್ಕೊಂಡಿದ ನಂತರ ಈಗ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದಾರೆ. ಆ ನೋಡಿ ಬೆಳ್ಳುಳ್ಳಿ ಪೇಸ್ಟು ಆಲ್ಮೋಸ್ಟ್ ಒಂದು ಮುಕ್ಕಾಲಿಂದ ಒಂದು ಒಂದು ಕೆ ಜಿಯಷ್ಟು ಬೆಳ್ಳುಳ್ಳಿ ಪೇಸ್ಟು. ಈಗ ಶುಂಠಿ ಪೇಸ್ಟ್ ಹಾಕ್ಕೊತಾ ಇದ್ದಾರೆ. ಆ ನೋಡಿ ಶುಂಠಿ ಪೇಸ್ಟ್ ಒಂದು ಅರ್ಧ ಕೆ ಜಿಯಷ್ಟು ಶುಂಠಿ ಪೇಸ್ಟು. ಇದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊತಾರೆ. ಜಸ್ಟ್ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಇದನ್ನು ಫ್ರೈ ಮಾಡ್ಕೊತಾರೆ. ಆ ನೋಡಿ ಈಗ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊತಾ ಇದ್ದಾರೆ. ನೋಡಿ ಮೂರು ನಾಲ್ಕು, ನೋಡಿ ಐದು ಆರು, ನೋಡಿ ಆರು ಅಂತಂದರೆ ಆಲ್ಮೋಸ್ಟ್ ಒಂದು ಎರಡು ಎರಡೂವರೆ ಕೆ ಜಿಯಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟು. ಹಾಂ ನೋಡಿ ಈಗ ಟೊಮೊಟೊ ಒಂದು ಬಕೆಟ್ ಅಷ್ಟು ಟೊಮೊಟೊ ಹಾಕ್ಕೊಂಡಿದ್ದಾರೆ. ಒಂದು ಮತ್ತು ಇನ್ನೊಂದು ಎರಡು, ಹಾಂ ಒಂದೂವರೆ ಬಕೆಟು. ನೋಡಿ ಒಂದೂವರೆ ಬಕೆಟು ಟೊಮೊಟೊ ಹಾಕ್ಕೊಂಡಿದ್ದಾರೆ.
ನೋಡಿ, ಹಸಿಮೆಣಸಿನಕಾಯಿ ಹಾಕಿದ್ಮೇಲೆ ಕೂಡ ಇವರು ಫ್ರೈ ಮಾಡ್ಕೊಂಡಿದ್ದಾರೆ. ಒಂದು ಐದರಿಂದ ಆರು ನಿಮಿಷ ಇದನ್ನ ಫ್ರೈ ಮಾಡ್ಕೊಂಡಿದ್ದಾರೆ. ಫ್ರೈ ಮಾಡ್ಕೊಂಡಿದ ನಂತರ ಈಗ ಟೊಮೆಟೊ ಹಾಕೊಂಡಿದ್ದಾರೆ. ಈಗ ನೋಡಿ, ಅದರಲ್ಲೇ ಈಗ ಗೋಡಂಬಿ ಹಾಕೊಂತ ಇದ್ದಾರೆ. ನೋಡಿ, ಗೋಡಂಬಿ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಗೋಡಂಬಿ, ಕ್ಯಾಶು. ಇದು ಫುಲ್ ಕ್ಯಾರೆಟ್ ಅಲ್ಲ? ಕ್ಯಾರೆಟ್, ಓಕೆ. ಏನು ಹತ್ತು ಕೆ ಜಿ ಇದೆಯಲ್ಲ? ಹತ್ತು ಕೆ ಜಿ. ಹಾಂ ನೋಡಿ, ಕ್ಯಾರೆಟ್ ಒಂದು ಹತ್ತು ಕೆ ಜಿ ಅಷ್ಟು ಕ್ಯಾರೆಟ್ ಹಾಕೊಂಡಿದ್ದಾರೆ. ನೋಡಿ, ಈ ಥರ ಒಂದು ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದಾರೆ. ಹಾಂ ನೋಡಿ, ಈಗ ಕಲ್ಲುಪ್ಪು ಹಾಕೊಂಡಿದ್ದಾರೆ. ಒಂದು ಕೆ ಜಿ ಕಲ್ಲುಪ್ಪು ಮತ್ತೆ ಇದೊಂದು. ಹಾಂ ನೋಡಿ, ಎರಡು ಕೆ ಜಿ ಕಲ್ಲುಪ್ಪು ಹಾಕೊಂಡಿದ್ದಾರೆ. ಓ, ಇನ್ನೂ ಒಂದು
ಒಂದು ಪ್ಯಾಕೆಟ್ ಇಪ್ಪತ್ತು ಕೆ ಜಿಗೆ ಆಗುತ್ತೆ.
ಒಂದು ಕೆ ಒಂದು ಪ್ಯಾಕೆಟ್ ಇಪ್ಪತ್ತು ಕೆ ಜಿಗೆ. ನೋಡಿ, ಒಂದು ಪ್ಯಾಕೆಟು ಇಪ್ಪತ್ತು ಕೆ ಜಿಗೆ ಇವು ಮೂರು ಕೆ ಜಿ ಹಾಕೊಂಡಿದ್ದಾರೆ. ಅರವತ್ತು ಕೆ ಜಿಗೆ ಮೂರು ಕೆ ಜಿ ಕಲ್ಲುಪ್ಪು. ಅರ್ಶಿನ ಪುಡಿ. ಹಾಂ ನೋಡಿ, ಈಗ ಅರ್ಶಿನ ಪುಡಿ ಹಾಕ್ಕೊತಾ ಇದ್ದಾರೆ. ನಾಲ್ಕರಿಂದ ಐದು ಸ್ಪೂನಷ್ಟು ಅರ್ಶಿನ ಪುಡಿ. ಕಾಯಿ ಹಾಲಲ್ವಾ? ಹಾಂ ಹಾಂ ನೋಡಿ, ಇದರಲ್ಲಿ ಕಾಯಿ ಹಾಲು ಹಾಕ್ಕೊತಾ ಇದ್ದಾರೆ ಈಗ. ಇದು ಒಂದು ಬಕೆಟು. ನೋಡಿ, ಇದರಲ್ಲಿ ಮೊಸರು ಹಾಕ್ಕೊಂಡಿದ್ದಾರೆ. ಇದು ಎಷ್ಟು ಲೀಟ್ರ್ ಸರ್? ಐದು ಲೀಟ್ರಾ? ಮೂರು ಲೀಟ್ರು. ನೋಡಿ, ಮೂರು ಲೀಟ್ರು ಮೊಸರು ಹಾಕ್ಕೊಂಡಿದ್ದಾರೆ. ನೋಡಿ, ಇನ್ನೊಂದು ಬಕೆಟು ಕಾಯಿ ಹಾಲು ಹಾಕ್ಕೊಂಡಿದ್ದಾರೆ. ಎರಡು ಬಕೆಟ್ ಕಾಯಿ ಹಾಲು. ಹಾಂ ನೋಡಿ, ಈಗ ನೀರು ಹಾಕ್ಕೊತಾ ಇದ್ದಾರೆ. ಒಂದು, ಹಾಂ ನೋಡಿ, ಎರಡು, ನೋಡಿ ಮೂರು, ನಾಲ್ಕು, ಐದು. ಹಾಂ ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದಾರೆ. ನೋಡಿ, ಒಂದು ಕಟ್ಟಷ್ಟು. ಇದು ನೀರು ಎಷ್ಟು ಬೇಕಾಗುತ್ತೆ ಸರ್ ಅರವತ್ತು ಕೆ ಜಿಗೆ?
ಅರವತ್ತು ಕೆ ಜಿಗೆ
ನೋಡಿ, ಅರವತ್ತು ಕೆ ಜಿ ರೈಸ್ಗೆ ಹಾಂ ನೋಡಿ, ಒಂದು ಕೆ ಜಿಗೆ ಒಂದೂವರೆ ಲೆಕ್ಕದಲ್ಲಿ ಇವ್ರು ಹಾಕ್ಕೊತಾ ಇದ್ದಾರೆ.
ಅದಕ್ಕೆ ಒಂದೂವರೆ ಲೆಕ್ಕ.
ನೋಡಿ, ತೊಂಬತ್ತು ಸೇರ್ ನೀರು ಹಾಕ್ಕೊತಾ ಇದ್ದಾರೆ.
ಹಾಲು ನೀರೆಲ್ಲ ಸೇರಿ.
ಹಾಲು, ಹಾಂ ಅದೇ ಹಾಲು ನೀರೆಲ್ಲ ಸೇರಿ ತೊಂಬತ್ತು.
ಜಾಸ್ತಿ ಮಾಡುವಾಗ ಕಮ್ಮಿ ಸಾಕಾಗುತ್ತೆ.
ಓಕೆ
ನಾವೀಗ ಎಂಬತ್ತೈದು ಹಾಕೊಂತ ಇದ್ದೀವಿ,
ಓಕೆ ಓಕೆ ತೊಂಬತ್ತು ಹಾಕ್ಕೊತಾ ಇದ್ದೀರಾ ಈಗ?
ಎಂಬತ್ತೈದು ಹಾಕೊಂತ ಇದ್ದೀವಿ.
ಎಂಬತ್ತೈದು. ಓಕೆ ಓಕೆ,
ಅದೇ ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಮಾಡೋದಾದ್ರೆ ಒಂದಕ್ಕೆ ಒಂದೂವರೆ ಲೆಕ್ಕ ಅಂದರೆ ಇಪ್ಪತ್ತು ಕೆ ಜಿಗೆ ಅಂದರೆ ಮೂವತ್ತು ಬೇಕಾಗುತ್ತೆ.
ಮೂವತ್ತು.
ಇದು ಲೋಡ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಮ್ಮಿ ಹಾಕೊಂಡ್ರೆ ಆಗತ್ತೆ.
ಹಾಂ ಹಾಂ ಓಕೆ.
ನೋಡಿ, ಹದಿನಾರು ಬಕೆಟ್ ಹಾಕೊಂಡಿದ್ದಾರೆ. ಈಗ ಇನ್ನೊಂದು ಹದಿನೇಳು. ಇದು ಒಂದು ಬಕೆಟು ನಾಲ್ಕು ಲೀಟ್ರ್, ಐದು ಲೀಟ್ರಾ? ಓಕೆ ನೋಡಿ, ಇದು ಒಂದು ಬಕೆಟು ಐದು ಲೀಟ್ರ್ ಪ್ರಕಾರ ಇವ್ರು ಹಾಕೊಂಡಿರೋದು. ಹಾ ನೋಡಿ, ಈಗ ನೀರು ಹಾಕೊಂಡಿದ್ದಾರೆ. ಇದು ನೀರು ಫುಲ್ ಕುದಿ ಬಂದ್ಮೇಲೆ ಬೇರೆ ಎಲ್ಲ ಹಾಕೊಂತಾರೆ ಮತ್ತೆ. ಆ ನೋಡಿ, ಈಗ ಧನಿಯಾ ಪುಡಿ ಹಾಕೊಂತ ಇದ್ದಾರೆ. ಇದು ಅರ್ಧ ಅರ್ಧ ಕೆ ಜಿ ಸರ್? ಹಾ ನೋಡಿ, ಅದು ಅರ್ಧ ಅರ್ಧ ಕೆ ಜಿ ಎರಡು ಹಾಕೊಂಡಿದ್ದಾರೆ. ಇದು ಧನಿಯಾ ಪುಡಿಯಾ? ಹಾ ನೋಡಿ, ಒಂದೂವರೆ ಕೆ ಜಿ ಧನಿಯಾ ಪುಡಿ ಹಾಕೊಂಡಿದ್ದಾರೆ. ನೋಡಿ, ಧನಿಯಾ ಪುಡಿ ಇಪ್ಪತ್ತು ಕೆ ಜಿ ರೈಸ್ಗೆ ಅರ್ಧ ಕೆ ಜಿ ಧನಿಯಾ ಪುಡಿ ಪ್ರಕಾರ ಇವ್ರು ಹಾಕೊಂಡಿರೋದು. ಆ ಆ ನೋಡಿ, ಈಗ ಗರಂ ಮಸಾಲ ಹಾಕೊಂತ ಇದ್ದಾರೆ. ಅರ್ಧ ಕೆ ಜಿ ಅಷ್ಟು ಗರಂ ಮಸಾಲ. ನೋಡಿ, ಈಗ ನಿಂಬೆಹಣ್ಣು ರಸ ಹಾಕೊಂತ ಇದ್ದಾರೆ. ಇದು ಎಷ್ಟಿರುತ್ತೆ ಸರ್? ಇದು ನಲವತ್ತೈದು. ಆ ನೋಡಿ, ಒಂದು ನಲವತ್ತೈದು ನಿಂಬೆಹಣ್ಣು ಹಾಕೊಂತ ಇದ್ದಾರೆ. ಹಾ ಓಕೆ ಓಕೆ. ಆ ನೋಡಿ, ಈಗ ಗರಂ ಮಸಾಲ ಪೌಡ್ರ್ ಹಾಕೊಂತ ಇದ್ದಾರೆ. ಅದೊಂದು ಕಾಲು ಕೆ ಜಿಯಷ್ಟು ಗರಂ ಮಸಾಲ ಪೌಡ್ರು. ಆ ನೋಡಿ, ರೈಸು ತೊಳೆದು ಇಟ್ಕೊಂಡಿದ್ದಾರೆ. ಮೂವತ್ತು ಮೂವತ್ತು ಕೆ ಜಿ ರೈಸು, ಅರವತ್ತು ಕೆ ಜಿ ರೈಸು ಈಗ ಇದ್ರಲ್ಲಿ ಹಾಕ್ಕೊಂತಾರೆ. ಇದು ಯಾವ ರೈಸ್ ಸರ್ ಇದು?
ಇದು ಜೀರಿಗೆ ಸಾಂಬಾರ್ ರೈಸ್. ಜೀರ
ಫುಲ್ಲಾ? ಅರವತ್ತು ಕೆ ಜಿ ಜೀರಾ ಜೀರಾ ಸಾಂಬಾರ್ ರೈಸ್.
ಹಾಂ.
ಓಕೆ ನೋಡಿ, ಫುಲ್ ಅರವತ್ತು ಕೆ ಜಿ ಜೀರಾ ಸಾಂಬಾರ್ ರೈಸೇ ಹಾಕ್ತಾ ಇರೋದು. ಜೀರಾ ಸಾಂಬಾರ್ ರೈಸ್ ಹಾಕುವಾಗ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ನೆನ್ಸಿಡ್ಬೇಕಾಗುತ್ತೆ. ಇದು ನೆನ್ಸಿಟ್ಟಿದ ನಂತರ ಇದು ಹಾಕೊಂಡಿರೋದು. ಜೀರಾ ಸಾಂಬಾರ್ ರೈಸು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ನೆನ್ಸ್ಕೊಂಡಿದ್ದಾರೆ. ನೆನ್ಸ್ಕೊಂಡಿದ ನಂತರ ಇದ್ರಲ್ಲಿ ಹಾಕೊಂಡಿದ್ದಾರೆ. ಮತ್ತೆ ರೈಸ್ ಹಾಕಿದ್ಮೇಲೆ ಕಂಟಿನ್ಯೂಸ್ ಆಗಿ ನಿಧಾನಾಗಿ ನೋಡಿ ಈ ತರ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಫಾಸ್ಟಾಗಿ ಮಿಕ್ಸ್ ಮಾಡಕ್ ಹೋದ್ರೆ ರೈಸ್ ಅನ್ನೋದು ಒಡೆದೋಗುತ್ತೆ. ಆ ಕಾರಣಕ್ಕೆ ನಿಧಾನಾಗಿ ಈ ತರ ಮಿಕ್ಸ್ ಮಾಡ್ತಾ ಇರ್ತಾರೆ.
ಆ ನೋಡಿ, ರೈಸ್ ಹಾಕಿ ಒಂದು ಹತ್ತು ನಿಮಿಷ ಆಗಿದೆ, ಹತ್ತರಿಂದ ಹದಿನೈದು ನಿಮಿಷ ಆಗಿದೆ. ನೋಡಿ, ರೈಸ್ ಅನ್ನೋದು ಒಂದು ಫಿಫ್ಟಿ ಪರ್ಸೆಂಟು ಬೆಂದೋಗಿದೆ ಆಲ್ರೆಡಿ. ನೋಡಿ, ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಬೆಂದಿದ ನಂತರ ಫ್ಲೇಮ್ ಅನ್ನೋದು ತುಂಬಾ ಕಡಿಮೆ ಮಾಡ್ಕೊತಾರೆ. ಈಗ ನೋಡಿ, ಆಗಲೇ ಹೈ ಫ್ಲೇಮ್ ಉರಿತಾ ಇತ್ತು, ಈಗ ಲೋ ಫ್ಲೇಮಲ್ಲಿ ಈಗ ಬೆಂಕಿ ಉರಿಯುತ್ತಲ್ಲ, ಒಲೆಯಲ್ಲಿ ಬೆಂಕಿ ಯಾವ ಥರ ಉರಿಯುತ್ತೆ ಆ ಥರ ಮಾಡ್ಕೊತಾರೆ. ನೋಡಿ, ಆ ಥರ ಈಗ ಉರಿಸ್ಕೊತಾ ಇದ್ದಾರೆ. ಆ ನೋಡಿ, ಸ್ವಲ್ಪ ಈಗ ಹಸಿಮೆಣಸಿನ್ಕಾಯಿ ಖಾರ ಹಾಕ್ಕೊತಾ ಇದ್ದಾರೆ. ಸ್ವಲ್ಪ ಖಾರ ಕಡಿಮೆ ಇದೆ, ಅದಕ್ಕೋಸ್ಕರ ಈಗ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾರೆ. ಹಾ ನೋಡಿ, ಬೆಂಕಿ ಅನ್ನೋದು ಈ ಥರ ಉರಿಬೇಕಾಗುತ್ತೆ, ರೆಡ್ ಆಗಿ ಈ ಥರ ಉರಿಬೇಕು. ಹಾ ನೋಡಿ, ಈಗ ನೀರೆಲ್ಲ ಫುಲ್ ಇಂಬ್ರಿದೆ. ಈಗ ಇನ್ನೊಂದು ಎರಡು ನಿಮಿಷ ಬಿಟ್ಕೊಂಡು ಈಗ ದಮ್ ಹಾಕ್ಕೊಂತಾರೆ. ನೋಡಿ, ಇದ್ರಲ್ಲೇನೆ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತ ಇದ್ದಾರೆ ಮೇಲ್ಗಡೆ. ನೋಡಿ, ರೈಸ್ ಅನ್ನೋದು ಒಂದು ಏಯ್ಟಿ ಫೈವ್ ಇಂದ ನೈಂಟಿ ಪರ್ಸೆಂಟ್ ಚೆನ್ನಾಗಿ ಬೇಯಿಸ್ಕೊಂತಾರೆ. ಬೆರೆಸಿದಾದ್ಮೇಲೆ ಈಗ ನೋಡಿ ಲೆವೆಲ್ ಮಾಡ್ಬಿಟ್ಟು ಈಗ ದಮ್ ಹಾಕ್ತಾ ಇದ್ದಾರೆ. ಈಗ ನೋಡಿ, ಫ್ಲೇಮ್ ಅನ್ನೋದು ತುಂಬಾ ಕಡಿಮೆ ಮಾಡ್ಕೊಂಡ್ಬಿಡ್ತಾರೆ, ಲೈಟಾಗಿ ಉರಿತಾ ಇರುತ್ತೆ. ನೋಡಿ, ಬಾಳೆ ಎಲೆ ಫುಲ್ ಹಾಕೊಂಡಿದ್ದಾರೆ. ಬಾಳೆ ಎಲೆ ಫುಲ್ ಹಾಕೊಂಡು ಒಳಗಡೆ ಒಂದು ಪ್ಲೇಟು, ಆಚೆ ಕಡೆ ಒಂದು ಪ್ಲೇಟು. ನೋಡಿ, ಈಗ ಅದ್ರ ಮೇಲ್ಗಡೆ ವೆಯ್ಟ್ ಇಡ್ತಾರೆ. ನೋಡಿ, ಸಿಲಿಂಡರ್ ಇಟ್ಬಿಟ್ರು. ಆ ಸ್ನೇಹಿತರೆ ನೋಡಿ, ಇವಾಗ ಒಂದು ಅರ್ಧ ಗಂಟೆ ಆಗಿದೆ. ಅರ್ಧ ಆಗ ಅರ್ಧ ಗಂಟೆ ಆಗಿದ ನಂತರ ಈಗ ದಮ್ ತೆಗಿತಾ ಇದ್ದಾರೆ.
ಆ ನೋಡಿ, ಮೇಲೆ ಮೇಲೆ ಸ್ವಲ್ಪ ದಿಂಡಿರುತ್ತಲ್ಲ, ಆ ಅಕ್ಕಿ ಅನ್ನೋದನ್ನೆಲ್ಲ ಫುಲ್ ತೆಗ್ದಿದ್ದಾರೆ. ತೆಗೆದ್ಬಿಟ್ಟು ಈಗ ತುಪ್ಪ ಹಾಕೊಂತ ಇದ್ದಾರೆ. ನೋಡಿ, ಒಂದು ಲೀಟರ್ ತುಪ್ಪ ಹಾಕೊಂಡಿದ್ದಾರೆ. ನೋಡಿ, ದಮ್ ಹಾಕಿ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಆಗಿದೆ. ಅರ್ಧ ಗಂಟೆ ಆಗಿದ ನಂತರ ಈಗ ದಮ್ ತೆಗ್ದಿರೋದು.